ಈ ಒಂದು ದಾಳಿ ಸರ್ ಎಷ್ಟರ ಮಟ್ಟಿಗೆ ಇರುತ್ತೆ ಸರ್?
ಈ ದಾಳಿ ಜಾಸ್ತಿ ದಿನ ಇರುವುದಿಲ್ಲ. ಯಾಕಂದರೆ ಪಾಕಿಸ್ತಾನವು ನಮ್ಮ ಸರಿಸಾಟಿಯೇ ಅಲ್ಲ. ಒಂದು ಸಲ ನಮ್ಮ ಆರ್ಮಿ ಆಗಿರಲಿ, ಏರ್ಫೋರ್ಸ್ ಆಗಿರಲಿ, ನೇವಿಯವರು ವಾರಿಗೆ ನಿಂತ್ಕೊಂಡ್ರೆ ಅವರು ಜಗತ್ತನ್ನೇ ಗೆಲ್ಲಬಲ್ಲರು. ಆಗಿನ ಯುದ್ಧನೇ ಬೇರೆ, ಈಗಿನ ಯುದ್ಧನೇ ಬೇರೆ. ಆಗ ಮ್ಯಾನ್ಯುವಲ್ ಯುದ್ಧ ಆಗ್ತಿತ್ತು, ಕೆಲವೊಂದು ಇಲೆಕ್ಟ್ರಾನಿಕ್ ಇದರಲ್ಲಿ ನಾವು ಹೋಗ್ತಿದ್ವಿ. ಆದರೆ ಈಗ ತುಂಬ ಅಡ್ವಾನ್ಸ್ ಆಗಿದೆ ಟೆಕ್ನಾಲಜಿ. ಈಗ ಸುದರ್ಶನ ಎಲ್ಲ ಬಂದುಬಿಟ್ಟಿದೆ. ಅದಕ್ಕೆ ಹೇಳೋದೇ ಬೇಡ, ಅದೇ ಗೆಸ್ ಮಾಡಿ ಅದೇ ನಮ್ಮನ್ನು ಪ್ರೊಟೆಕ್ಷನ್ ಮಾಡಿಬಿಡ್ತದೆ.
ದೇಶಕ್ಕೋಸ್ಕರ ನಾನು ಹೋರಾಟ ಮಾಡಲೇಬೇಕು ಅಂತ ಅನ್ನಿಸ್ತಾ?
ನಮಗೆ ತುಂಬ ಖೇದವಾಗಿದೆ. ಯಾಕಂದರೆ ನಮಗೆ ಒಂದು ಹುತಾತ್ಮ ಆಗುವಂಥ ಒಂದು ನಮಗೆ ಸಂದರ್ಭ ಇದು ಸಿಗಲಿಲ್ಲ. ಸೊ ಹೊರಗಡೆ ಬಂದಿದ್ದೀವಿ. ಸೊ ಫ್ಯಾಮಿಲಿ ಜೋಡಿ ಚೆನ್ನಾಗಿದ್ದೀವಿ, ಪೆನ್ಷನ್ ಬರ್ತದೆ. ನಮಗೆ ಈಗಾದರೂ ಒಂದು ಫೀಲಿಂಗ್ ಇದೆ. ಪಾಕಿಸ್ತಾನದ ಗತಿ ಅಂತೂ ಏನಾಗ್ತದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶವನ್ನು ನಾವು ಕೊಡ್ತಾ ಇದ್ದೀವಿ.
ನೌಕಾಪಡೆಯು ಒಂದ್ಸರಿ ಸರ್ ನಮ್ಮ ಭಾರತೀಯರು ಸಿಡಿದಿದ್ರೆ ಸರ್ ಪಾಕಿಸ್ತಾನದವರ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು?
ಸಿಡಿಯೋದು ಹೇಳೋದು ಪ್ರಶ್ನೆ ಬರೋದಿಲ್ಲ. ನಾವು ಸುಮ್ಮನಿದ್ರೇ ಅವ್ರು ಸಿಡಿದು ಹೋಗ್ತಾರೆ. ಯಾಕಂದರೆ ಯಾವಾಗಲೂ ಅವರು ಕರಾಚಿ ಅವ್ರದ್ದು ಒಂದು ಬ್ಯಾಕ್ಬೋನ್ ಇದ್ದಂಗೆ. ನಾವು ಅಲ್ಲಿ ಹೋಗ್ಕೊಂಡು ಅದನ್ನ ಅವ್ರದ್ದೆಲ್ಲ ಬಂದ್ ಮಾಡಿಬಿಟ್ರೆ ನಮ್ಮ ಶರೀರದ ಕೆಲವೊಂದು ಇಂದ್ರಿಯಗಳನ್ನು ಬಂದ್ ಮಾಡ್ದಂಗೆ, ಅವ್ರಿಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ.
ಭಾರತವನ್ನು ಕೆಣಕಿದಂತಹ ಪಾಕಿಸ್ತಾನಕ್ಕೆ ತಕ್ಕ ಶಿಕ್ಷೆಯನ್ನು ಕೊಡಲಿಕ್ಕೆ ಭಾರತ ಸಿದ್ಧವಾಗಿರುವಂಥದ್ದು. ಪ್ರತಿದಿನವೂ ಕೂಡ ದಾಳಿಯನ್ನು ಮಾಡ್ತಾ ಇರುವಂಥದ್ದು. ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ಪಾಕಿಸ್ತಾನ ಭಾರತದ ಮೇಲೆ ದಾಳಿಯನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಹಾಗಾಗಿ ನಮ್ಮಲ್ಲಿರುವಂತಹ ಯೋಧರು ಕೂಡ ಸಿಡಿದೆದ್ದು ಎಲ್ಲ ನೌಕಾಪಡೆಗಳು ಕೂಡ ಯುದ್ಧವನ್ನು ಮಾಡಲಿಕ್ಕೆ ಸಿದ್ಧವಾಗಿರುವಂಥದ್ದು. ಭಾರತ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡಲಿಕ್ಕೆ ವಾಯುಪಡೆ ಆಗಿರ್ಬೋದು, ನೌಕಾಪಡೆ ಆಗಿರ್ಬೋದು, ಇದರ ಮುಖಾಂತರ ಅವರಿಗೆ ಪ್ರತ್ಯುತ್ತರವನ್ನು ಕೊಡ್ತಾ ಇರುವಂಥದ್ದು. ಸೊ ಅದಕ್ಕೆ ನೌಕಾಪಡೆಯಲ್ಲಿ ಸೇವೆ ಸಲ್ಲಿಸಿದಂಥವ್ರು, ಭಾರತೀಯ ನೌಕಾ ಸೇನೆಯಲ್ಲಿ ಸೇವೆ ಸಲ್ಲಿಸಿದಂಥವ್ರು ಅಂಥವ್ರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ಸರ್, ಭಾರತ ಸರ್ ನಿರಂತರವಾಗಿ ದಾಳಿಯನ್ನು ಮಾಡಲಿಕ್ಕೆ ನಿಂತಿದೆ ಸರ್. ಪಾಕಿಸ್ತಾನದವರು ಒಂದು ರೀತಿ ಭಯ ಪಡಬೇಕು ಸರ್, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತದ ಸರ್, ಭಾರತೀಯ ನೌಕಾ ಸೇನೆಯಲ್ಲಿ ಸರ್ ತಾವು ಸೇವೆಯನ್ನು ಸಲ್ಲಿಸಿದ್ದೀರಾ. ಈ ಒಂದು ದಾಳಿ ಸರ್ ಎಷ್ಟರ ಮಟ್ಟಿಗೆ ಇರುತ್ತೆ ಸರ್?
ಈ ದಾಳಿ ಜಾಸ್ತಿ ದಿನ ಇರುವುದಿಲ್ಲ. ಯಾಕಂದರೆ ಪಾಕಿಸ್ತಾನವು ನಮ್ಮ ಸರಿಸಾಟಿಯೇ ಅಲ್ಲ. ಒಂದು ಸಲ ನಮ್ಮ ಆರ್ಮಿ ಆಗಿರಲಿ, ಏರ್ಫೋರ್ಸ್ ಆಗಿರಲಿ, ನೇವಿಯವರು ವಾರಿಗೆ ನಿಂತ್ಕೊಂಡ್ರೆ ಅವರು ಜಗತ್ತನ್ನೇ ಗೆಲ್ಲಬಲ್ಲರು. ಈಗ ನಾವು ಅರೇಬಿಯನ್ ಸೀದಲ್ಲಿ ನೇವಿಯವರು ಎಕ್ಸಸೈಸ್ ಮಾಡ್ತಾ ಇರೋದು ಈ ಒಂದು ಸಂದೇಶವನ್ನು ಬೇರೆಯವ್ರಿಗೆ ಕೊಡಲಿಕ್ಕೆ ಅಂತ, ಚೈನಾಗಾಗಿರ್ಬೋದು, ಬೇರೆ ದೇಶಗಳಿಗಾಗಿರ್ಬೋದು. ಆದರೆ ಪಾಕಿಸ್ತಾನಕ್ಕಂತೂ ಅಲ್ಲೇ ಅಲ್ಲ. ಯಾಕೆಂದರೆ ಅದು ಮಕಾಡೆ ಮಲಗಿಬಿಟ್ಟಿದೆ.
ಸೊ ನಾ ಇದನ್ನು ಹೇಳ್ತಾ ಹೋದರೆ ಭಾರತೀಯ ಸೇನೆ ಮೇಲೆ ಇಷ್ಟು ವಿಶ್ವಾಸ ಇದೆ. ಆದರೆ ನಮ್ಮಲ್ಲಿ ಪ್ರಾಬ್ಲಮ್ ಏನಂತಂದರೆ ನಮ್ಮ ಇಂಟರ್ನಲ್ ಜನರ ಮೇಲೆ ಪ್ರಾಬ್ಲಮ್ ಇರ್ತದೆ. ನಾವು our enemies are always within us. ಈಗ 1971ನೇ ವಾರ್ನಲ್ಲಿ ನಮ್ಮದೇ ಕೆಲವು ಜನಗಳು ನಮ್ಮ ಭಾರತೀಯ ಸೇನೆ ಅಲ್ಲಿ ಹೋಗದಿದ್ದಂಗೆ ರೋಡನ್ನು ಕಟ್ ಮಾಡಿದ್ರು, ಅಡಚಣೆ ಮಾಡಿದ್ರು. ಈಗ ನಮ್ಮಲ್ಲಿ ತುಂಬ ಅಟ್ಯಾಕ್ಗಳನ್ನು ನೋಡ್ತೀವಿ, ಸೈಬರ್ ಅಟ್ಯಾಕು, ಫೇಸ್ಬುಕ್ನಲ್ಲಿ ಅಟ್ಯಾಕು, ವಿಧ ವಿಧವಾದ ಅಟ್ಯಾಕ್ಗಳು. ಅದನ್ನು ಮಾಡೋರು ಹೊರಗಡೆಯವರಲ್ಲ, ನಮ್ಮ ಜನರೇ ಮಾಡ್ತಾ ಇರ್ತಾರೆ. So we are always must be careful, enemies are within us ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಸರ್ ನೀವು ಆ ಒಂದು ಸೇವೆಯನ್ನು ಸಲ್ಲಿಸ್ತೀರಾ ಸರ್, ಅವಾಗ ಸರ್ ಈ ಯುದ್ಧ ಅಂತಂದರೆ ಯಾವ ಥರ ಇತ್ತು ಸರ್ ಅವಾಗ?
ಆಗಿನ ಯುದ್ಧನೇ ಬೇರೆ, ಈಗಿನ ಯುದ್ಧನೇ ಬೇರೆ. ಆಗ ಮ್ಯಾನ್ಯುವಲ್ ಯುದ್ಧ ಆಗ್ತಿತ್ತು, ಕೆಲವೊಂದು ಇಲೆಕ್ಟ್ರಾನಿಕ್ ಇದರಲ್ಲಿ ನಾವು ಹೋಗ್ತಿದ್ವಿ. ಆದರೆ ಈಗ ತುಂಬ ಅಡ್ವಾನ್ಸ್ ಆಗಿದೆ ಟೆಕ್ನಾಲಜಿ. ಈಗ ಸುದರ್ಶನ ಎಲ್ಲ ಬಂದುಬಿಟ್ಟಿದೆ. ಅದಕ್ಕೆ ಹೇಳೋದೇ ಬೇಡ, ಅದೇ ಗೆಸ್ ಮಾಡಿ ಅದೇ ನಮ್ಮನ್ನು ಪ್ರೊಟೆಕ್ಷನ್ ಮಾಡಿಬಿಡ್ತದೆ. ಮೊದಲು ಇದೆಲ್ಲ ಮ್ಯಾನ್ಯುವಲಿ ಡಿಪೆಂಡ್ ಇತ್ತು, ಲುಕ್ಔಟ್ ಮಾಡಬೇಕಾಗಿತ್ತು, ನೋಡಬೇಕಾಗಿತ್ತು, ಕಣ್ಣಿನ ಮೇಲೆ ಭರವಸೆ ಇರಬೇಕಾಗಿತ್ತು. ಆದರೆ ಇವತ್ತು ಕಣ್ಣಿನ ಮೇಲೆ ಭರವಸೆನೇ ಇಲ್ಲ. ಯಾಕಂದರೆ ಎಲ್ಲ ನಮ್ಮ ಮಷಿನರಿಗಳು ಆ ಸಿಸ್ಟಮನ್ನು ನೋಡ್ಕೋತಾ ಇದೆ. So we are well advance, well equipped. ಮುಂದೆ ನೋಡಿ ಪಾಕಿಸ್ತಾನದ ಗತಿಯಂತೂ ಏನಾಗ್ತದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶವನ್ನು ನಾವು ಕೊಡ್ತಾ ಇದ್ದೀವಿ.
ಈಗ ಸರ್ ಈ ನೌಕಾಪಡೆಯ ವಿಚಾರಕ್ಕೆ ಬಂದರೆ ಸರ್, ನೌಕಾಪಡೆಯು ಒಂದ್ಸರಿ ಸರ್ ನಮ್ಮ ಭಾರತೀಯರು ಸಿಡಿದಿದ್ರೆ ಸರ್ ಪಾಕಿಸ್ತಾನದವರ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು ಸರ್?
ಸಿಡಿಯೋದು ಹೇಳೋದು ಪ್ರಶ್ನೆ ಬರೋದಿಲ್ಲ. ನಾವು ಸುಮ್ಮನಿದ್ರೇ ಅವ್ರು ಸಿಡಿದು ಹೋಗ್ತಾರೆ. ಯಾಕಂದರೆ ಯಾವಾಗಲೂ ಅವರು ಕರಾಚಿ ಅವ್ರದ್ದು ಒಂದು ಬ್ಯಾಕ್ಬೋನ್ ಇದ್ದಂಗೆ. ನಾವು ಅಲ್ಲಿ ಹೋಗ್ಕೊಂಡು ಅದನ್ನ ಅವ್ರದ್ದೆಲ್ಲ ಬಂದ್ ಮಾಡಿಬಿಟ್ರೆ ನಮ್ಮ ಶರೀರದ ಕೆಲವೊಂದು ಇಂದ್ರಿಯಗಳನ್ನು ಬಂದ್ ಮಾಡ್ದಂಗೆ ಅವ್ರಿಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಆಲ್ರೆಡಿ ನಮ್ಮವರು ಮಾಡಿಬಿಟ್ಟಿದ್ದಾರೆ. ಅದ್ರ ಇಫೆಕ್ಟು ಹೇಗೆ ನಮ್ಮ ಮೋದಿ ಸರು ಜಲವನ್ನು ನಿರ್ಬಂಧಿಸಿ ಅವ್ರನ್ನ ಯಾವ ಇದಕ್ಕೆ ತೊಗೊಂಡು ಬಂದರೋ ಹಾಗೆ ಕರಾಚಿ ಹಬ್ಬ ಬಂದರು ಅವರದ್ದು ಹಾಳಾದ ಮೇಲೆ ಏನೂ ಮಾಡಲಿಕ್ಕಾಗದೆ ಅವರ ಗುಟ್ನ ನೆಲದ ಮೇಲೆ ಬರುತ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್ ಈಗ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡಬೇಕು ಅಂದರೆ ಸರ್ ಧೈರ್ಯದ ಜೊತೆಗೆ ಆ ಒಂದು ಗುಂಡಿಗೆ ಇರಬೇಕು ಸರ್. ತಾವೆಲ್ಲ ಕಾರ್ಯವನ್ನು ನಿರ್ವಹಿಸಿದ್ದೀರ ಅಲ್ಲಿ, ನಮ್ಮ ವಾಯುಪಡೆ ಆಗಿರ್ಬೋದು, ನೌಕಾಪಡೆ ಆಗಿರ್ಬೋದು, ಮತ್ತಿತರ ಸರ್. ಭಾರತೀಯ ಸೇನೆಯಲ್ಲಿ ಸರ್ ನೀವು ಈಗ ನೌಕಾಪಡೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದೀರಾ ಸರ್, ಎಷ್ಟರ ಮಟ್ಟಿಗೆ ಕಷ್ಟ ಆಯಿತು ಸರ್?
ನಮಗೆ ಕಷ್ಟ ಅಂತ ಅನಿಸಿಲ್ಲ, ವಿ ಎಂಜಾಯ್ಡ್. ಯಾಕೆಂದರೆ ನಾನು ಫಾರ್ ಎಕ್ಸಾಂಪಲ್ ಆಪ್ರೇಷನ್ ತಾಶಾದಲ್ಲಿ LTT ಇದ್ರ ಮಾಡಿದಾಗ ನಮಗೊಂದು ಖುಷಿ, ಒಂದು ಮಾಹೋಲಿತ್ತು, ನಾವೇ ಹೋಗಬೇಕು ಮುಂದೆ, ನಾವೇ ಹೋಗಬೇಕು ಮುಂದೆ ಅಂತ. ನಮ್ಮಲ್ಲಿ ನಮ್ಮ ಮೇಲಾಧಿಕಾರಿಗಳೇ ರಿಸ್ಟ್ರಿಕ್ಷನ್ ಮಾಡ್ತಿದ್ರು ಅಷ್ಟು. ಯಾಕಂದರೆ ಅಲ್ಲಿ ತುಂಬ ಡಿಫ್ರೆನ್ಸ್ ಇದೆ ಅಧಿಕಾರಿಗಳು ಮತ್ತು ಬೇರೆ ವರ್ಗಗಳಲ್ಲಿ. ಅಧಿಕಾರಿಗಳಿಗೆ ಪ್ಲ್ಯಾನಿಂಗ್ ಚೆನ್ನಾಗಿರ್ತದೆ, ಎಲ್ಲ ಗೊತ್ತಿರ್ತದೆ, ಸಮಾಧಾನದಿಂದ ಅವರು ಒಂದು ಪ್ಲ್ಯಾನಲ್ಲಿ ಕೆಲಸ ಮಾಡ್ತಾರೆ. ಆದರೆ ನಮಗೆ ಇಮಿಡಿಯೇಟ್ಲಿ ರಿಸಲ್ಟ್ ಬೇಕಾಗಿರ್ತದೆ. ಅದಕ್ಕೆ ನಾವು ಮುಂದೆ ಹೋಗಲಿಕ್ಕೆ ಇಷ್ಟಪಡ್ತೀವಿ. ಆದರೆ ಅವರು ನಮ್ಮನ್ನೆಲ್ಲ ತಡೆ ಹಿಡಿದು ಆಲೋಚನೆ ಮಾಡಿ ನಮ್ಮನ್ನು ಮುಂದೆ ಹೋಗಲಿಕ್ಕೆ ಹೇಳ್ತಿದ್ರು. ಹಾಗೆ ನಾನು ನೋಡ್ತಾ ಹೋದರೆ LTT ಹಾಗೆ ನಾವು one of the best result ಕೊಟ್ಟಿದ್ದೀವಿ. ಇಂಡಿಯನ್ ನೇವಿ ಒಳಗೆ ನಾವು ಹಾಗೆ ರಿಸಲ್ಟ್ ಕೊಡ್ತಾ ಹೋದಾಗ ಈಗಂತೂ ವೆಲ್ ಅಡ್ವಾನ್ಸ್ ಹುಡುಗರು ಚೆನ್ನಾಗಿದೆ. ವೇಟ್ ಮಾಡಿ, ಅರೇಬಿಯನ್ ಸೀದಲ್ಲಿ ನಮ್ಮನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಸರ್, ಭಾರತೀಯ ಸೇನೆ ಸರ್ ಭದ್ರ ಆಗಬೇಕು ಅಂತಂದರೆ ಸರ್, ಪ್ರಧಾನಿ ನರೇಂದ್ರ ಮೋದಿ ಅವರ ಪಾತ್ರ ತುಂಬ ದೊಡ್ಡದು ಸರ್. ಈ ಒಂದು ದಾಳಿಗೆ ಸರ್ ಪ್ರಧಾನಿ ನರೇಂದ್ರ ಮೋದಿ ಅವರು ತಕ್ಕುತ್ತರವನ್ನು ಕೊಡ್ತಾ ಇದ್ದಾರೆ ಅಂತಂದರೆ ಅವರ ಒಂದು ಆ ಶ್ರಮ, ಒಂದು ಡೆಡಿಕೇಶನ್ ತುಂಬ ಇದೆ ಸರ್. ಒಂದು ಆರ್ಮಿ ಆಗಿರ್ಬೋದು, ಅದ್ರ ಬಗ್ಗೆ ಸರ್, ಅವ್ರ ಬಗ್ಗೆ ಹೇಳಕ್ಕೆ ಏನು ಬಯಸ್ತೀರಾ ಸರ್?
ನಾನು ಮೋದಿಯವ್ರ ಬಗ್ಗೆ ಹೇಳುವಷ್ಟು ನನ್ನ ಹತ್ರ ವರ್ಡ್ಗಳಿಲ್ಲ. ಆದರೆ ನಮ್ಮ ಟೀಚರ್ ಒಂದು ಹೇಳ್ತಿದ್ರು, always class leader can make this thing, ಟೀಮನ್ನು win ಮಾಡಲಿಕ್ಕೆ ಅವನೊಂದು ಕಾಂಟ್ರಿಬ್ಯೂಷನ್ ಇರ್ತದೆ ಅಂತ. ನಮಗೆ ಮೋದಿಯವರ ಒಂದು ಹೆಸರೇ ಸಾಕು, ಮೋದಿಯ ಒಂದು ಛವಿನೇ ನಮ್ಗೆ ಸಾಕು, ಮೋದಿಯವರ ಒಂದು ಅವ್ರದ್ದು ಒಂದು ನಮಗೆ ಆಶೀರ್ವಾದವೇ ಸಾಕು ಅಂತ, ಹೆಸರೇ ಸಾಕು ಅಂತ. ನಾನು ಹೇಗೆ ರಾಮ ಅಂತಂದರೆ ನಮ್ಗೆ ಒಂದು ಶಕ್ತಿ ಬರ್ತದೋ, ಈಗಿನ ಕಾಲದಲ್ಲಿ ಮೋದಿ ಅಂತಂದ್ರೆ ನಮಗೊಂದು ಶಕ್ತಿ ಅಂತ, ಅದೊಂದು ಶಕ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಗೆ ಹೆಮ್ಮೆ ಅವರ ಮೇಲೆ. ಹೀಗೆ ಹೋದರೆ ನಾವು ಒಂದು ದಿನ ನಮ್ಮ ಜಗತ್ತನ್ನು ರೂಲ್ ಮಾಡೋದ್ರಲ್ಲಿ ನಾವು ಹಿಂದೆ ಬೀಳುವುದಿಲ್ಲ ಅಂತ ನನ್ನ ಅನಿಸಿಕೆ.
ಈಗ ನೀರಿನೊಳಗೆ ಸರ್ ಯುದ್ಧವನ್ನು ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಂಥ ಸಂದರ್ಭದಲ್ಲಿ ತಮಗೆಲ್ಲ ಭಯ ಆಗ್ಲಿಲ್ವಾ ಅನ್ನೋದು ಸರ್?
ಇಲ್ಲ, ನನ್ನ ಕರ್ತವ್ಯವೇ ಅದು. ಭಯ ಆಗುವ ಪ್ರಶ್ನೆಯೇ ಇಲ್ಲ. ನೋಡಿ, ನಾನೊಬ್ಬ ಅಂಡರ್ ವಾಟರ್ ಕಂಟ್ರೋಲ್ ಅಂತಾರೆ ಅಂತ ನಾನು ನೀವೊಳಗೆ ಕೆಲಸ ಮಾಡಿರೋದು. I am the sonar operator. ನಾವು ಸೌಂಡ್ ಎನರ್ಜಿನ ಇಲೆಕ್ಟ್ರಿಕಲ್ ಎನರ್ಜಿ ಮಾಡಿ ನಾವು ಬಿಡ್ತಾ ಇದ್ದೀವಿ. ಅದರದ್ದು ರಿಫ್ಲೆಕ್ಷನ್ನು ಏನು ಬರ್ತದೋ ಅದನ್ನು ನಾವು ಅದರಲ್ಲಿ ನಾವು ನಮ್ಮ ಎನಿಮಿಗಳು ಯಾರು, ಸಂಕನ್ ಶಿಪ್ ಯಾವುದು, ಟಾರ್ಪೆಡೋ ಯಾವುದು, ಮೈನ್ ಯಾವುದು ಅಂತ ನಾವು ಕಂಡುಹಿಡಿಯುವಂಥ ಒಂದು ಸ್ಪೆಷಲ್ ಕ್ಯಾಟಗಿರಿ ನಮ್ಮದಿರ್ತದೆ. ನೀರಿನ ಒಳಗಿನ ಒಂದು ಆಬ್ಜೆಕ್ಟನ್ನು ಕಂಡು ಅದು ಏನು ಅಂತ ಹೇಳುವಂಥ ಕೆಪಾಸಿಟಿ ನಮಗಿರ್ತದೆ.
ಅದು ಯಾವ ಥರ ಪ್ರೊಸೆಸಿಂಗ್ ಯಾವ ಥರ ನಡೀತಿತ್ತು ಸರ್?
ಪ್ರೊಸೆಸಿಂಗ್ ಅಂದರೆ ನಾವು ಸೌಂಡ್ ಎನರ್ಜಿನ, ಇಲೆಕ್ಟ್ರಿಕಲ್ ಎನರ್ಜಿನ ಸೌಂಡ್ ಎನರ್ಜಿ ಮಾಡಿ ನೀರಿನೊಳಗೆ ಹೊಡಿತೀವಿ. ಅದು 36 ಕಿಲೋಮೀಟ್ರ್ ದೂರ ತನಕ ಆ ವೇವ್ಗಳೆಲ್ಲ ಹೋಗ್ತದೆ. ಅದರಲ್ಲಿ ಏನು ಆಬ್ಜೆಕ್ಟ್ ಬರ್ತದೋ ಅದು ರೆಡಾರ್ನಲ್ಲಿ ಕಾಣ್ತದೆ. ಆ ರೆಡಾರ್ನಲ್ಲಿ ನಮಗೊಂದು ಕಲಿಸಿರ್ತಾರೆ, ಸೌಂಡ್ ಮತ್ತು ಅದರ ಫ್ಲಿಕ್ರಿಂಗ್ ಮೇಲೆ ಗೊತ್ತಾಗ್ತದೆ ಅದು ಏನು ಅಂತ. ನಮಗೆ ಆ ಟ್ರೈನಿಂಗ್ನಲ್ಲಿ ನಮಗೆ ಗೊತ್ತಾಗೋಗ್ತದೆ ಅದು ಟಾರ್ಪಿಡೋ ಬರ್ತಾ ಇದೆಯೋ, ಸಂಕನ್ ಶಿಪ್ಪು ಡೆಪ್ತ್ ಎಷ್ಟಿದೆ, ಯಾರು ಏನು ನೀರಿನಲ್ಲಿ ಒಗೆದಿದ್ದಾರೆ, ಅದು ನಾವು ಕಂಡು ಹಿಡಿಬಲ್ವಿ. ಯಾಕಂದರೆ ಶಿಪ್ಪಿಗೆ ಮೊದಲನೇ ಎನಿಮಿನೇ ಸಬ್ಮೆರಿನ್ನು, ಮತ್ತು ಕೆಳಗಡೆ ಬರುವ ಆಬ್ಜೆಕ್ಟ್ಗಳು, ಡೈವರ್ಗಳು, ಬಾಂಬ್ ಹಚ್ಚುವವರು. ಸೊ ನಾವು ಅದನ್ನು ಸೋನಾರ್ದಿಂದ ನಾವು ಅದನ್ನು ಕಂಡು
ಸ್ವಲ್ಪ ಮಿಸ್ ಆದ್ರೂ ಸರ್ ನಿಮ್ಮ ಪ್ರಾಣ ಹೋಗುವಂತಹ ಪರಿಸ್ಥಿತಿನೇ ಇರುತ್ತೆ ಸರ್. ಅಂತಹ ಸಂದರ್ಭದಲ್ಲಿ ಫ್ಯಾಮಿಲಿ ಅದೆಲ್ಲ ನೆನ್ಸ್ಕೊಂಡಿರ್ತೀರ. ಆ ಒಂದು ಸಂದರ್ಭದಲ್ಲಿ ಸರ್ ಏನು ಅನ್ನಿಸ್ಲಿಲ್ವಾ, ದೇಶಕ್ಕೋಸ್ಕರ ನಾನು ಹೋರಾಟ ಮಾಡಲೇಬೇಕು ಅಂತ ಅನ್ನಿಸ್ತಾ?
ಅಂತ?
ನಮಗೆ ತುಂಬ ಖೇದವಾಗಿದೆ. ಯಾಕಂದರೆ ನಮಗೆ ಒಂದು ಹುತಾತ್ಮ ಆಗುವಂಥ ಒಂದು ನಮಗೆ ಸಂದರ್ಭ ಇದು ಸಿಗಲಿಲ್ಲ. ಸೊ ಹೊರಗಡೆ ಬಂದಿದ್ದೀವಿ. ಸೊ ಫ್ಯಾಮಿಲಿ ಜೋಡಿ ಚೆನ್ನಾಗಿದ್ದೀವಿ, ಪೆನ್ಷನ್ ಬರ್ತದೆ. ನಮಗೆ ಈಗಾದರೂ ಒಂದು ಫೀಲಿಂಗ್ ಇದೆ, ನಾವು ದೇಶಕ್ಕಾಗಿ ಏನೂ ಮಾಡಲಿಲ್ಲ ಅಂತ.
ಇಷ್ಟೆಲ್ಲ ಮಾಡಿದ್ರು ಕೂಡ ಇನ್ನೂ ದೇಶಕ್ಕೆ ಮಾಡಬೇಕು ಅಂತ ಆಸೆ ಇದೆ ಸರ್.
ಹೌದು, ಕರೆದ್ರೆ ನಾವು ಮಾಡೇ ಮಾಡ್ತೀವಿ. ನಮಗೊಂದು ಇದೊಂದು ಸಂದರ್ಭ ಕರೆಕ್ಟಾಗಿ ಯೂಸ್ ಮಾಡಿಕೊಳ್ಳುವ. ಏನೇನೋ ಮಾಡ್ತಾ ಇರ್ತಾರೆ, ಇದೊಂದು ಇಂಥ ಒಂದು ಒಳ್ಳೆಯ ಸರ್ ಬಂದರೆ this opportunity. Opportunity ಸಿಕ್ಕರೆ ಯಾರು ಬಿಡ್ತಾರೆ? ನಮಗಿದೊಂದು ಬರಲಿ ಅಂತಂದರೆ ನಾವು ಕಾಯ್ತಾ ಇರ್ತೀವಿ. ನಮ್ಮದೊಂದು ಅಳಿಲು ಸೇವೆ.
ಈಗ ನೌಕಾಪಡೆಯಲ್ಲಿ ಸರ್ ತಾವು ಎಷ್ಟು ವರ್ಷ?
ನಾನು 15 ವರ್ಷ ಕೆಲಸ ಮಾಡಿದ್ದೀನಿ.
ನಿಮಗೆ ಸರಿ 15 ವರ್ಷ ಕಾಲ ಅಂದರೆ ಕಾರ್ಯನಿರ್ವಹಿಸಿದ್ದಾರೆ ಸರ್. ತಮಗೆ ಸರ್ ಮರೆಯೋಕ್ಕಾಗದೇ ಇರೋವಂಥ ಒಂದು ಇನ್ಸಿಡೆಂಟ್ ಏನಾದರೂ ನಡೆದಿತ್ತಾ ಸರ್?
ಇನ್ಸಿಡೆಂಟ್ ಭಾಳ ಆಗ್ತಾ ಇರ್ತದೆ, ಆಕ್ಸಿಡೆಂಟ್ಗಳಾಗ್ತಾ ಇರ್ತದೆ. ನಮ್ಮ ಕಣ್ಣು ಮುಂದೆ ನಾವು ನೋಡಿಬಿಟ್ಟಿದ್ದೀವಿ, ಫೈರ್ ಆಗ್ತಾ ಇರ್ತದೆ, ಇದೆಲ್ಲ ಅಲ್ಲಿ ಕಾಮನ್ನು. ಸೊ ನೆನಪಿಸ್ಕೊಳ್ಳುವಂಥದ್ದು ಹೇಳಬೇಕು ಅಂತಂದರೆ ನಮ್ಮ ಕಣ್ಣು ಮುಂದೆಯೇ ಕೆಲವೊಂದು ಡೆತ್ಗಳಾಗಿದೆ, ಆಕ್ಸಿಡೆಂಟ್ಗಳಾಗಿದೆ. LTT ಆಪ್ರೇಷನಲ್ಲಿ ನಮ್ಮನಿಗೆ ಒಂದು ಕಣ್ಣು ರಾತ್ರಿ ಒಳಗೆ ಗುಂಡು ಬಿದ್ದಾಗ ನಮ್ಗೆ ಗೊತ್ತಾಗಲಿಲ್ಲ ಅವನಿಗೆ ಏನಾಗಿತ್ತು ಅಂತ. ಎಲ್ಲ ಊಟ ಮಾಡ್ತಾಯಿದ್ದಿದ್ವಿ. ಸ್ವಲ್ಪ ಹೊತ್ತು ಆದಮೇಲೆ ಒಂದು ಬಿದ್ದ ಮೇಲೆ ಅವನೇನು ತಮಾಷೆ ಮಾಡ್ತಾಯಿದ್ದಾನೆ ಅಂತ ಹೇಳೆಲ್ಲ ಇದು ಮಾಡ್ತೀವಿ. ಏನೇನೋ ಆಗೋಗಿದೆ. ಬಟ್ ನಮಗೆ ಒಂದು ಹುತಾತ್ಮ ಆಗುವಂಥ ಒಂದು ಸಂದರ್ಭ ಸಿಗಲಿಲ್ಲ ಅಂತೇಳಿ ಒಂದು ದುಃಖ ಇದೆ.
ಈಗ ಸರ್ ಸಾಕಷ್ಟು ಏನು ಯೋಧರು ಕೂಡ ಯುದ್ಧಕ್ಕೆ ಸಿದ್ಧವಾಗಿ ನಿಂತಿದ್ದಾರೆ ಸರ್, ಯುದ್ಧ ಮಾಡ್ತಾ ಇದ್ದಾರೆ ಸರ್. ಅಂತ ಯೋಧರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಸರ್, ಯೋಧ ಅದು ಕರ್ಮ ಇದ್ದಂಗೆ, ಅದು ನಮ್ಮ ಕೆಲಸ. ಸರ್ಕಾರದಿಂದ ಸಂಬಳ ತೊಗೊಂಡಿದ್ದೀವಿ, ಸರ್ಕಾರದಿಂದ ಟ್ರೈನಿಂಗ್ ತೊಗೊಂಡಿದ್ದೀವಿ, ಸರ್ಕಾರದಿಂದ ಒಳ್ಳೆ ಶರೀರ ತೊಗೊಂಡಿದ್ದೀವಿ. ಮಾಡುವಂಥದ್ದು ನಮ್ಮ ಕರ್ತವ್ಯ.
Thank you. S, ಇದಿಷ್ಟು ಭಾರತೀಯ ನೌಕಾ ಸೇನೆಯಲ್ಲಿ ಸೇವೆ ಸಲ್ಲಿಸಿದಂತಹ ಗಜಾನನ ಟಿ ಭಟ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನ್ ಎಸ್, Namma TV Mysuru.